ನರಸಿಂಹ ಶ್ಲೋಕ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷ್ಮಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ನರಸಿಂಹ ಅಂದರೆ ವಿಷ್ಣುವಿನ ಮತ್ತೊಂದು ಅವತಾರ. ಉಗ್ರಂ ಅಂದರೆ ನರಸಿಂಹನನ್ನು ನೋಡಿದ ತಕ್ಷಣ ನಮಗೆ ಉಗ್ರ ರೂಪ ಅನಿಸುತ್ತೆ. ವೀರಂ ಆದರೂ ಸಹ ವೀರತನ ಇದೆ, ಅಂದರೆ ರಾಕ್ಷಸರನ್ನು ಸಂಹಾರ ಮಾಡಿದಂಥ ಮಹಾವಿಷ್ಣು. ಜ್ವಲಂತಂ ಅಂದರೆ ನೀನು ಯಾವಾಗಲೂ ಪ್ರಕಾಶಿಸ್ತಾ ಇರ್ತೀಯ. ಸರ್ವತೋಮುಖಂ ಸರ್ವ ಕಡೆ ಅಂದರೆ ಎಲ್ಲ ಕಡೆ ವ್ಯಾಪಿಸಿರ್ತಕ್ಕಂಥ ಮಹಾವಿಷ್ಣು. ನಖ ಅಂದರೆ ಇಲ್ಲಿ ಆಯುಧ, ನಿನ್ನ ಉಗುರುಗಳೇ ನಿನ್ನ ಆಯುಧಗಳಾಗಿ ಆಗಿದ್ದು ನರಸಿಂಹ ಭೀಷ್ಮಣಂ ಭದ್ರಂ ಅಂದರೆ ನರಸಿಂಹ ಅಂದರೆ ನರನ ಮನುಷ್ಯನ ವೇಷವನ್ನು ಹೊಂದಿದ್ದು ಮುಖ ಮಾತ್ರ ಸಿಂಹನ ರೀತಿ ಇರ್ತಕ್ಕಂಥ ಭೀಷ್ಮಣಂ ಭಯಂಕರವನ್ನು ಅಂದರೆ ನಿನ್ನನ್ನು ನೋಡಿದ್ರೆ ನಮಗೆ ಭಯ ಆಗುತ್ತೆ, ಆದರೂ ಸಹ ಭದ್ರಂ ನಮಗೆ ಮಂಗಳಕರವನ್ನು ಉಂಟು ಮಾಡ್ತೀಯ. ಮೃತ್ಯು ಮೃತ್ಯುಂ ನಮಾಮ್ಯಹಂ ಅಂದರೆ ಸಾವನ್ನೇ ಗೆಲ್ತಕ್ಕಂಥ ಶಕ್ತಿಯನ್ನು ನೀನು ನಮಗೆ ಕೊಡ್ತೀಯ, ನಿನಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ಅಂತ ಹೇಳಿ ಈ ಶ್ಲೋಕದ ಅರ್ಥ.